Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಬುಲೆಟ್ ಬುಕ್ ಮಾಡಿರ್ತಾನ. ಆ ಶೋರೂಮ್ ಅವ್ರು ಬಂದು ಅಜಿತ್ ಕೈಲಿ ಕೀ ಕೊಟ್ಟು, ಸರ್ ಹೊರಗಡೆ ಬೈಕ್ ನಿಲ್ಸಿದೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಭೂಮಿ ಬಾ ಹೋಗೋಣ, ನಮ್ಮ ಹೊಸ ಬೈಕ್ ನೋಡೋಣ ಅಂತ ಹೇಳಿ ಭೂಮಿನ ಅಜಿತ್ ಈಚೆ ಕರ್ಕೊಂಡು ಹೋಗ್ತಾನೆ. ಎಲ್ರು ಕೂಡ ಅವ್ನ ಹಿಂದೆನೆ ಬರ್ತಾರೆ. ಅಮ್ಮ ನೋಡ್ದಿಯಾ ಹೊಸ ಬುಲೆಟ್ ಹೇಗಿದೆ ನಂದು ಹೊಸ ಬುಲೆಟ್ ಅಂತ ಅಜಿತ್ ಕೇಳ್ತಾನೆ. ಸೂಪರ್ ಆಗಿದೆ ಅಂತ ಆ ಸಂಗೀತ ಹೇಳ್ತಾರೆ. ಅಮ್ಮ ಇನ್ಮೇಲೆ ಯಾರೇ ಕೂಗಾಡ್ಲಿ ಯಾರೇ ಹೋರಾಡ್ಲಿ ಈ ಬುಲೆಟ್ ಕೀನ ಯಾರು ಕೂಡ ಕಿತ್ಕೊಳ್ಳೋದಕ್ಕಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿ ಶ್ರವಣ್ಗೆ ತುಂಬಾನೇ ಬೇಜಾರಾಗುತ್ತೆ. ಏ ಅಜಿತ್, ಹೊಸ ಬೈಕು ಕಣೋ, ಮೊದ್ಲು ಪೂಜೆ ಮಾಡಿ ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಬೇಕು ಅಂತ ಸಂಗೀತ ಹೇಳ್ತಾರೆ. ಕರೆಕ್ಟ್ ಆಗಿ ಹೇಳಿದ್ರಿ ಅಮ್ಮ, ಮತ್ ಇನ್ನೇನ್ ನೋಡ್ತಾ ಇದೀರಾ, ಪೂಜೆ ಶುರು ಮಾಡಿ ಅಂತ ಅಜಿತ್ ಹೇಳ್ತಾನೆ. ನೀನ್ ಹೆಂಡತಿ ಇರುವಾಗ ನಾನ್ಯಾಕೋ ಪೂಜೆ ಮಾಡ್ಲಿ, ಇನ್ಮೇಲೆ ಇದನ್ನೆಲ್ಲ ಭೂಮಿಗೆ ಹೇಳು ಅಂತ ಸಂಗೀತ ಹೇಳ್ತಾರೆ. ಅಜಿತ್ ಭೂಮಿ ಹತ್ರ ನೋಡಿ, ಮಾ ಕರೆಕ್ಟ್ ಆಗಿ ಹೇಳಿದ್ರಿ ಪಾರ್ಟ್ನರ್, ಅಮ್ಮ ಹೇಳಿದ್ನ ಕೇಳಿಸ್ಕೊಂಡೆ ಅಲ್ವಾ, ಇನ್ಮೇಲೆ ಇದೆಲ್ಲ ನಿಂದೇ ಜವಾಬ್ದಾರಿ. ನಾನ್ ಹೇಗೆ ಸಿದ್ದಘಟ್ಟ ಪೊಲೀಸ್ ಸ್ಟೇಷನ್ ಅಲ್ಲಿ ರಿಬಲ್ ಸ್ಟಾರ್ ಆಗಿ ಅಧಿಕಾರ ವಹಿಸ್ಕೊಂಡಿದ್ದೀನೋ ನೀನು ಕೂಡ ಹಾಗೇನೆ ಈ ಮನೆ ಸೊಸೆಯಾಗಿ ಇನ್ ಮುಂದೆ ಅಧಿಕಾರನ ಸ್ವೀಕರಿಸಬೇಕು. ಅಧಿಕಾರ ಏನು ಮಾಮೂಲಿ ಅಲ್ಲ. ನಮ್ಮ ಹೊಸ ಬುಲೆಟ್ಗೆ ಅದ್ಭುತವಾಗಿ ಪೂಜೆ ಮಾಡಿ ಒಂದು ಜಾಲಿ ರೈಡ್ ಹೋಗೋಣ. ಹೋಗು, ಪೂಜೆ ಮಾಡೋದಕ್ಕೆ ಏನೇನ್ ವಸ್ತುಗಳು ಬೇಕೋ ಅದನ್ನೆಲ್ಲ ಹೋಗ್ ತಗೊಂಡ್ ಬಾ. ಅರೆ ಇನ್ನೂ ಹಾಗೆ ನಿಂತ್ಕೊಂಡ್ ನೋಡ್ತಾ ಇದೆಯಲ್ಲ, ಹೋಗು ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿ ಒಳಗಡೆ ಹೋಗಿ ಪೂಜೆ ಸಾಮಾನೆಲ್ಲ ಎತ್ಕೊಂಡ್ ಬರ್ತಾಳೆ. ಅಮ್ಮ, ಆ ಹಳೆ ಬುಲೆಟ್ ಗೆ ಕಂಪೇರ್ ಮಾಡಿದ್ರೆ ಈ ಬುಲೆಟ್ ನೋಡೋದಕ್ಕಾಗಿರ್ಬೋದು ಓಡ್ಸೋದಕ್ಕಾಗಿರ್ಬೋದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂತ ಅಜಿತ್ ಹೇಳ್ತಾನೆ. ಅಜಿತ್ ಏನು ಮಾತಾಡ್ಬೇಡ, ಸುಮ್ನೆ ಇರು ಅಂತ ಸಂಗೀತ ಹೇಳ್ತಾರೆ. ಅಮ್ಮ ನನ್ ಬುಲೆಟ್ ಫೀಚರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಭೂಮಿ ನೀನ್ ಪೂಜೆ ಸ್ಟಾರ್ಟ್ ಮಾಡು ಅಂತ ಅಜಿತ್ ಹೇಳ್ತಾನೆ. ಭೂಮಿ ಗಾಡಿಗೆ ಕುಂಕುಮ ಎಲ್ಲ ಇಕ್ಕಿ ಹಾರ ಹಾಕಿ ಆರತಿ ಮಾಡಿ ಪೂಜೆ ಮಾಡ್ತಾಳೆ. ಸತ್ಯ ಗಾಡಿಗೆಲ್ಲ ದೃಷ್ಟಿ ತೆಗ್ದು ತೆಂಗಿನಕಾಯಿ ಹೊಡಿತಾನೆ. ಅಜಿತ್ ಗಾಡಿಗೆ ನಮಸ್ಕಾರ ಮಾಡ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡು, ಹಾಗೇನೆ ಆ ನಿಂಬೆಹಣ್ ಮೇಲೆ ಗಾಡಿ ಹತ್ಸು ಅಂತ ಸಂಗೀತ ಹೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತೇಳಿ ಅಜಿತ್ ಗಾಡಿ ಸ್ಟಾರ್ಟ್ ಮಾಡಿ, ಅಜ್ಜಿ ಬನ್ನಿ ಒಂದ್ ರೌಂಡ್ ಹೋಗ್ ಬರೋಣ ಅಂತ ಅಜಿತ್ ಕರಿತಾನೆ. ನನ್ಗೇನ್ ಬೇಡ, ನಾನ್ ಬರಲ್ಲ ಅಂತ ಅಜ್ಜಿ ಹೇಳ್ತಾರೆ. ಸರಿ ಹೋಗ್ಲಿ ಬಿಡಿ ಅಮ್ಮ, ನೀವಾದ್ರೂ ಬನ್ನಿ ಒಂದ್ ರೌಂಡ್ ಹೋಗೋಣ. ಬನ್ನಿ ಮಾ, ಏನ್ ಹಾಗೆ ನಿಂತಿದ್ದೀರಾ ಅಂತೇಳಿ ಅಜಿತ್ ಸಂಗೀತನ ಒಂದ್ ರೌಂಡ್ ಕರ್ಕೊಂಡೋಗ್ ಬರ್ತಾನೆ. ಏ ನಿನ್ ಬೈಕು ತುಂಬಾನೇ ಚೆನ್ನಾಗಿದೆ ಕಣೋ ಅಂತ ಸಂಗೀತ ಹೇಳ್ತಾರೆ. ಅತ್ತೆ ನೀವ್ ನಂಗೆ ಎರಡನೇ ತಾಯಿ ಇದ್ದಂಗೆ, ಬನ್ನಿ ಒಂದ್ ರೌಂಡ್ ಹೋಗ್ ಬರೋಣ ಅಂತ ಅಜಿತ್ ಕರಿತಾನೆ ದೇವ್ಯಾನಿಗೆ. ಅಂಜನಾ ಬೇಡ ಮಾಮ್ ಹೋಗ್ಬೇಡ ಅಂತ ಹೇಳ್ತಾ ಇರೋನು ದೇವ್ಯಾನಿ ಬಂದು ರೌಂಡ್ ಹೋಗ್ತಾಳೆ. ಅದು ನೋಡಿ ಅಂಜನಾ ತುಂಬಾನೇ ಉರ್ಕೊಂಡಿರ್ತಾಳೆ. ಸತ್ಯಣ್ಣ ಬನ್ನಿ ಸ್ಟೇಷನ್ಗೆ ಹೋಗೋಣ, ಲೇಟ್ ಆಗ್ತಾ ಇದೆ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ತಂದೆ, ಸ್ಟೇಷನ್ಗ ಮೊದ್ಲು ನಿನ್ ಹೆಂಡ್ತಿನ ಕೂರ್ಸ್ಕೊಂಡು ಒಂದ್ ರೌಂಡ್ ಹೋಗ್ಬಾ ಅಂತ ಸತ್ಯ ಹೇಳ್ತಾನೆ. ಅಯ್ಯೋ ಸತ್ಯಣ್ಣ, ಎಂತ ರೊಮ್ಯಾಂಟಿಕ್ ಐಡಿಯಾ ಕೊಟ್ರಿ ಪಾರ್ಟ್ನರ್, ಬಾ ಬಂದ್ ಕುಂತ್ಕೋ ಅಂತ ಅಜಿತ್ ಕರಿತಾನೆ. ಭೂಮಿ ಸುತ್ತಮುತ್ತ ನೋಡ್ತಾ ಇರ್ತಾಳೆ. ಅಯ್ಯೋ ಯಾಕೆ ಎಲ್ಲದಕ್ಕೂ ನಾಚ್ಕೋತೀಯಾ, ನಾನ್ ತಾನೇ ಕರಿತಾ ಇರೋದು ಬಾ ಅಂತ ಅಜಿತ್ ಭೂಮಿನ ಎಳ್ಕೊಂಡು ಬೈಕ್ ಮೇಲೆ ಕೂರ್ಸ್ಕೊಂತಾನೆ. ಭೂಮಿನೂ ಕರ್ಕೊಂಡು ಎಲ್ಲಾರ್ ಮುಂದೆನೆ ಒಂದ್ ಜಾಲಿ ರೈಡ್ ಹೋಗ್ ಬರ್ತಾನೆ. ಅದನ್ನ ನೋಡಂತೂ ಎಲ್ಲಾರು ತುಂಬಾನೇ ಉರ್ಕೊಂತಾರೆ. ಈಗ ನೆಕ್ಸ್ಟ್ ಯಾರು ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಸ್ಟೇಷನ್ಗೆ ಆನ್ ಟೈಮ್ ಹೋಗಕ್ ಹೇಳು, ಹಿಂಗೆ ಓಡಿಸ್ತಾ ಇದ್ರೆ ಇಲ್ಲೇನೆ ಕತ್ಲಾಗ್ಬಿಡುತ್ತೆ ಅಂತ ರಾಮ್ ಹೇಳ್ತಾರೆ. ಸತ್ಯಣ್ಣ ನಡೀರಿ ಹೋಗೋಣ, ಪಾರ್ಟ್ನರ್ ಹೆಲ್ಮೆಟ್ ತಗೊಂಡ್ ಬಂದ್ ಕೊಡ್ತೀಯಾ ಅಂತೇಳಿ ಅಜಿತ್ ಹೆಲ್ಮೆಟ್ ತರಿಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಶ್ರವಣ, ಅಜಿತ್ಗೆ ಯಾರೋ ಚೆನ್ನಾಗ್ ಚುಚ್ಕೊಟ್ಟಿದ್ದಾರೆ, ಅದಕ್ಕೆ ಅವನು ಈ ತರ ಮಾಡ್ತಾ ಇರೋದು, ಅದಕ್ಕೆ ಹೊಸ ಗಾಡಿ ತಗೊಂಡಿದ್ದಾನೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಯಾಕೆ ಈ ತರ ಎಲ್ಲ ಮಾತಾಡ್ತೀಯಾ, ನೀನ್ ತುಂಬಾನೇ ತಪ್ಪು ತಿಳ್ಕೊಂಡಿದ್ಯಾ ಅಮ್ಮ, ನನ್ ಭೂಮಿ ಹಾಗಲ್ಲ ಅಂತ ಸಂಗೀತ ಹೇಳ್ತಾರೆ. ಅಮ್ಮನ್ ಮುಂದೆನೆ ನಿನ್ನೆ ಮೊನ್ನೆ ಬಂದವಳನ್ನ ವಹಿಸ್ಕೊಂಡ್ ಮಾತಾಡ್ತಾ ಇದೆಯಲ್ಲ ನೀನು, ತುಂಬಾನೇ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ನಡ್ಸಿ ನಡ್ಸಿ ಅಂತ ಹೇಳಿ ಅಜ್ಜಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಶ್ರವಣ್ ಅಂತೂ ಬೈಕ್ ಕೀನೆ ನೋಡ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ನಲ್ಲಿ ಅಂಜನಾ ಇನ್ವಿಟೇಷನ್ ಕಾರ್ಡ್ ಎಲ್ಲ ಅರ್ದು ಎಸಿತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಪೇಕ್ಷೆ ಬರ್ತಾಳೆ. ಅವಳ ಇನ್ವಿಟೇಷನ್ ಪೇಪರ್ ಎಲ್ಲ ಅರ್ದು ಬಿಸಾಕ್ತಾ ಇರೋದ್ನ ನೋಡಿ, ಏ ಅಂಜು ಏನ್ ಮಾಡ್ತಾ ಇದೀಯ ನೀನು, ನಿಂದು ಮತ್ತೆ ಅಜಿತ್ ಎಂಗೇಜ್ಮೆಂಟ್ ಇನ್ವಿಟೇಷನ್ ನ ಅರ್ಥ ಆಗ್ತಾ ಇದೆಯಲ್ಲ ಅಂತ ಅಪೇಕ್ಷೆ ಕೇಳ್ತಾಳೆ. ನಡೀತಿರೋ ಎಂಗೇಜ್ಮೆಂಟ್ ಇನ್ವಿಟೇಷನ್ ಕಾರ್ಡ್ ಅಂತ ಹೇಳು ಅಂತೇಳಿ ಅಂಜನಾ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಅಲ್ಲ ಅಂಜು ಅಂತ ಅಪೇಕ್ಷೆ ಏನೋ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ದೇವೇನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಭೂಮಿನ ಇಡೀ ಲೈಫ್ಗೆ ಬೆಂಕಿ ಹಾಕ್ಬಿಟ್ಲು, ಆದ್ರೆ ನನ್ ಕೈಲಿ ಏನ್ ಮಾಡಕ್ಕಾಯ್ತು ಹೇಳು, ದೊಡ್ಡಪ್ಪ ಕೊಡ್ಸಿದ್ ಬುಲೆಟ್ ನ ವಾಪಸ್ ಕಿತ್ಕೊಳಕಾಯ್ತು ಅಷ್ಟೇ. ಆದ್ರೆ ಅಜಿತ್ ಅವಳು ಡಕೋಟಾ ಸೈಕಲ್ ನ ಮನೆಗ್ ತಂದು ಅವಳನ್ನ ಕೂರ್ಸ್ಕೊಂಡ್ ಹೇಗೆ ರಾಣಿ ತರ ಮೆರೆಸ್ತಾ ಇದ್ದ ಅಂತ ನೀನು ನೋಡ್ದಿಯಲ್ಲ, ಸಾಲ್ದಕ್ಕೆ ಹೊಸ ಬುಲೆಟ್ ಬೇರೆ ತಗೊಂಡ, ಇವಾಗ ಬೇಕಾದಾಗ ಅವಳನ್ನ ಕೂರ್ಸ್ಕೊಂಡ್ ಸುತ್ತಾಡೋದಷ್ಟೇ ಅಂತ ಅಂಜನಾ ಫುಲ್ ಕೋಪ ಮಾಡ್ಕೊಂಡ್ ಹೇಳ್ತಾಳೆ. ಆ ಭೂಮಿನ ಮಜಿತ್ ತಲೆ ಮಂಕ್ ಬೂದಿ ಎರ್ಚ್ಬಿಟ್ಟಿದ್ದಾಳೆ ಅಂತ ಅಪೇಕ್ಷೆ ಹೇಳ್ತಾಳೆ. ಮಕ್ ಬೂದಿನೋ ಇನ್ನೊಂದು ಅಪ್ಪು, ಭೂಮಿನ ಅಜಿತ್ ಜೊತೆ ನೋಡಿ ನಂಗಂತೂ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಅವಳು ನನ್ನ ಅಜಿತ್ ಇಂದ ಕಿತ್ಕೊಂಡ್ ಬಿಟ್ಲು. ಹಾಗೇನೆ ಮನೆಯವ್ರು ಕೂಡ ಇಷ್ಟು ಬೇಗ ನನ್ನ ಅಜಿತ್ನ ಮರ್ತು ಬೇರೆಯವ್ರನ್ನ ಮದ್ವೆ ಆಗೋಕೆ ಸಾಧ್ಯನೋ ಇಲ್ವೋ ಅಂತಾನು ಯೋಚನೆ ಮಾಡ್ದೆ ನನ್ಗೆ ಬೇರೆ ಸಂಬಂಧ ಹುಡ್ಕೋತರ ಮಾಡಿದ್ಲು. ಅವಳ ಕಣ್ ಮುಂದೆ ಬಂದ್ರೆ ಸಾಕು ಕೋಪ ಸರ್ ಅಂತ ತಲೆಗೆ ಇರುತ್ತೆ, ಕೈಲ್ ಸಿಕ್ಕಿದ್ದನ್ನ ತಲೆ ಮೇಲೆ ಎತ್ತಾಕ್ಬಿಡೋಷ್ಟ್ ಕೋಪ. ಆದ್ರೆ ನಿನ್ ತಮ್ಮ ಮೂರ್ ಹೊತ್ತು ಅವಳು ಕಾವಲ್ಗೆ ನಿಂತಿರ್ತಾನೆ, ಏನ್ ಮಾಡ್ ಸಾಯ್ಲಿ ನಾನು ಅಂತ ಅಪೇಕ್ಷೆ ಹೇಳ್ತಾಳೆ. ಆದ್ರೆ ಇವಾಗ ಅಜಿತ್ ಮನೇಲಿ ಇಲ್ವಲ್ಲ, ಅವನು ಡ್ಯೂಟಿ ಮುಗಿಸ್ಕೊಂಡು ಮನೆಗ್ ಬರೋವರ್ಗೂ ಭೂಮಿ ಒಬ್ಳೇ ಇರ್ತಾಳೆ. ಭೂಮಿ ನಮ್ ಕೈಗೆ ಒಂಟಿಯಾಗಿ ಸಿಗ್ತಾಳೆ. ಆಗ ನಾವ್ ಅವಳಿಗೆ ಏನ್ ಬೇಕಿದ್ರು ಮಾಡ್ಬೋದು, ಹೇಗ್ ಬೇಕಾದ್ರೂ ಅವಳನ್ನ ನಡ್ಸ್ಕೋಬಹುದು ಅಂತ ಅಪೇಕ್ಷೆ ಹೇಳ್ತಾಳೆ. ಹೌದಾ, ನೀನ್ ಹೇಳ್ತಿರೋದ್ ನಿಜನಾ ಅಂತ ಅಂಜನಾ ಕೇಳ್ತಾಳೆ. ಭೂಮಿ ತಾನಾಗೆ ಮನೆ ಬಿಟ್ಟು ಹೋಗ್ಬೇಕು, ಅಷ್ಟ್ರ ಮಟ್ಟಿಗೆ ನಾವ್ ಅವಳಿಗೆ ಟಾರ್ಚರ್ ಕೊಡೋಣ, ಇದಕ್ ನೀನ್ ಏನಂತೀಯ ಅಂತ ಅಪೇಕ್ಷೆ ಕೇಳ್ತಾಳೆ. ನೀನ್ ಹೇಳದ್ಮೇಲೆ ಮುಗೀತು ಅಪ್ಪು ಅಂತೇಳಿ ಇಬ್ರು ಹೊಸ ಪ್ಲಾನ್ ಮಾಡಿ ಖುಷಿಯಾಗಿರ್ತಾರೆ. ಅದನ್ನೆಲ್ಲ ದೇವೇನಿ ಕಳ್ಸ್ಕೊಂಡು, ವರೆವಾ ನನ್ ಮಗಳು ನನ್ನಷ್ಟೇ ಜಾಣೆ, ಅಪೇಕ್ಷೆನ ಅದೆಷ್ಟು ಚೆನ್ನಾಗಿ ತನ್ನ ನೋವಿನ ಮುಲ ಮಚ್ಚಿ ಬಳಸ್ಕೊಂತಾ ಇದ್ದಾಳೆ. ಈ ಮನೆಗೆ ಯಾವತ್ತಿದ್ರು ನನ್ ಮಗಳೇ ಯಜಮಾನಿ, ಆ ಪಟ್ಟ ಏರೋದಕ್ಕೆ ಈ ಅಪೇಕ್ಷಾ ಒಂದು ಸಣ್ಣ ಏಣಿ ಅಷ್ಟೇ ಅಂತ ದೇವೇನಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಸ್ಟೇಷನ್ ಅಲ್ಲಿ ಒಂದ್ ಕೇಸ್ ವಿಚಾರಣೆ ಮಾಡ್ತಾ ಇರ್ತಾನೆ. ತುಂಬಾ ಕಷ್ಟದಿಂದ ಮೇಲ್ ಬಂದಿರೋದು, ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿ ಬರೋಷ್ಟ್ರಲ್ಲಿ ಮನೆಯಲ್ಲಿ ಕಳ್ತನ ಆಗಿದೆ, ಹತ್ತತ್ರ ಕಾಲ್ ಕೆಜಿ ಚಿನ್ನ ಕಳ್ತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ನಿಮ್ ಮನೇಲಿ ಕಳ್ತನ ಆಗೋದಕ್ಕೆ ಯಾರ್ ಕಾರಣ ಅಂತ ಗೊತ್ತೇನ್ರಿ? ನೀವುಗಳೇ ಕಾರಣ ಅಲ್ರಿ. ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಈ ಸ್ಟೇಷನ್ ನಲ್ಲಿ ಬಸ್ ಹತ್ತುತ್ತಾ ಇದ್ದೀನಿ, ಈ ಸ್ಟೇಷನ್ ನಲ್ಲಿ ತಿಂಡಿ ತಿಂದೆ, ಇಲ್ಲಿ ಕಾಫಿ ಕುಡ್ದೆ, ಇಲ್ಲಿ ಹೋಟೆಲ್ ನಲ್ಲಿ ಉಳ್ಕೊಂಡೆ, ಈ ಎಲ್ಲಾ ವಿಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀರಲ್ಲ, ಸೆನ್ಸ್ ಇಲ್ವೇನ್ರಿ ನಿಮ್ಗೆ? ಊರ್ಗೆಲ್ಲ ಗೊತ್ತಾಗೋ ಹಾಗೆ ಯಾಕ್ರಿ ಇದನ್ನೆಲ್ಲ ಅಪ್ಲೋಡ್ ಮಾಡಿ ಸಾಯ್ತೀರಾ? ಇದನ್ನೇ ಕ್ರಿಮಿನಲ್ ಗಳು ಅಡ್ವಾಂಟೇಜ್ ಆಗಿ ತಗೊಂತಾರೆ. ಖಾಸಗಿ ವಿಚಾರಗಳು ಆದಷ್ಟು ಖಾಸಗಿಯಾಗೇ ಇರ್ಬೇಕು. ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ. ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವಾ, ಆ ಕಳ್ಳನ ನಾವು ಹುಡುಕ್ತಿವಿ, ನೀವೆಲ್ಲಿಂದ ಓಡಿ ಅಂತೇಳಿ ಅಜಿತ್ ಅವ್ರನ್ನ ಕಳಿಸ್ತಾನೆ. ಅಜಿತ್ ಏನೋ ಯೋಚನೆ ಮಾಡ್ತಾ ಕಳ್ದೋಗಿರ್ತಾನೆ. ಅಲ್ಲಿಗೆ ಸತ್ಯ ಬಂದು ಚಿಟಿಕೆ ಹೊಡಿತಾನೆ. ಏನ್ ಸತ್ಯಣ್ಣ, ನಿಮ್ ಕೋರ್ಟಿಂದ ನಿಮ್ಗೆ ಈಗ ಬಿಡುಗಡೆ ಸಿಕ್ತಾ ಅಂತ ಅಜಿತ್ ಕೇಳ್ತಾನೆ. ಏನ್ ಸಾಹೇಬ್ರು ತುಂಬಾ ಸ್ಟ್ರೆಸ್ ಅಲ್ಲಿ ಇದೀರಾ, ಏನ್ ಸಮಾಚಾರ ಅಂತ ಸತ್ಯ ಕೇಳ್ತಾನೆ. ಅಯ್ಯೋ ಇದ್ದಿದ್ದೆ ಅಲ್ವಾ ಸತ್ಯಣ್ಣ, ಸ್ಟೇಷನ್, ಕೋರ್ಟು, ಕೇಸು, ಅವನ್ ಯಾವನ ಬಂದು ಕಳ್ತನ ಆಗಿದೆ ಅಂತಾನೆ, ಇವನ್ ಯಾವನ ಬಂದು ಕೊಲೆ ಆಗಿದೆ ಅಂತಾನೆ. ಕೇಳಿ ಕೇಳಿ ಯೋಚನೆ ಮಾಡಿ ಮಾಡಿ ತಲೆ ಎಲ್ಲ ಕೆಟ್ಟೋಗಿದೆ. ರೀ ಸದಾನಂದ್, ಎರಡ್ ಸ್ಪೆಷಲ್ ಟೀ ಮಾಡ್ಕೊಂಡ್ ಬರಕ್ ಹೇಳ್ರಿ ಆ ಭೂಮಿಗೆ ಅಂತ ಅಜಿತ್ ಹೇಳ್ತಾನೆ. ಅವ್ನ್ ಮಾತ್ ಕೇಳಿ ಸದಾನಂದ್ ಮತ್ತೆ ಸತ್ಯ ಇಬ್ರು ಜೋರಾಗಿ ನಗ್ತಾ ಇರ್ತಾರೆ. ರೀ ಸದಾನಂದ್, ಏನ್ರಿ ಏನ್ ನಗ್ತಾ ಇರೋದು ಅಂತ ಸತ್ಯ ಹೇಳ್ತಾನೆ. ಸರ್ ಚಾ ನೆನ್ಪಾಯ್ತಾ ಇಲ್ಲ ಭೂಮಿ ನೆನ್ಪದ್ಲಾ ಅಂತ ಸದಾನಂದ್ ರೇಗಿಸ್ತಾ ಇರ್ತಾರೆ. ನೋಡಿದ್ರ ಸತ್ಯಣ್ಣ ಇವನ್ನ ಅಂತ ಅಜಿತ್ ಕೇಳ್ತಾನೆ. ನೋಡಿದ್ನಪ್ಪ ನೋಡ್ದೆ, ಮನೆಯವ್ರೆಲ್ರ ಮುಂದೆ ನೀನು ಭೂಮಿ ಟೀನ ತುಂಬಾ ಮಿಸ್ ಮಾಡ್ಕೊಂತೀನಿ, ಒಂದು ಫ್ಲಾಸ್ಕ್ ಹಾಕೊಡು ಅಂತ ಹೇಳ್ತಾ ಇದ್ದೆ, ನಾನ್ ಅನ್ಕೊಂಡೆ ನಿನ್ನೆಲ್ರು ಇದಾರೆ ಅಂತ ಆತರ ಹೇಳ್ತಾ ಇದ್ಯಾ ಅಂತ. ಇಲ್ಲೂ ಭೂಮಿ ಜಪ ಮಾಡ್ತಾರದ್ ನೋಡಿದ್ರೆ ಅಂತ ಸತ್ಯ ಹೇಳ್ತಾನೆ. ನೋಡಿದ್ರೆ ಏನ್ ನೋಡಿದ್ರೆ ಏನ್ ಹೇಳಿ ಅಂತ ಅಜಿತ್ ಹೇಳ್ತಾನೆ. ಸತ್ಯ ಸಾಂಗ್ ಆಗಕ್ ಸ್ಟಾರ್ಟ್ ಮಾಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಭೂಮಿ ಬಟ್ಟೆ ಮಾಡಿಸ್ತಾ ಇರ್ತಾಳೆ. ಅಲ್ಲಿಗೆ ಪಲ್ಲವಿ ಬಂದು, ಭೂಮಿ ಅಪೇಕ್ಷಕ ನಿನ್ನ ಕರಿತಾ ಇದಾರೆ, ನೀನು ಬರ್ಬೇಕಂತೆ ಅಂತ ಪಲ್ಲವಿ ಹೇಳ್ತಾರೆ. ಅಪೇಕ್ಷಕನ ಅವ್ರೇನಕ್ ನನ್ನನ್ ಕರಿತಾ ಇದಾರೆ ಅಂತ ಭೂಮಿ ಹೇಳ್ತಾಳೆ. ಅವ್ರ ನಿಂಗೆ ಏನೋ ಉಡುಗೊರೆ ಕೊಡ್ತಾರಂತೆ, ಅದಕ್ಕೆ ಬರಕ್ ಹೇಳಿದ್ರು ಅಂತ ಪಲ್ಲವಿ ಹೇಳ್ತಾಳೆ. ಗಿಫ್ಟಾ? ನನ್ಗೇನ್ ಗಿಫ್ಟ್ ಕೊಡ್ತಾರ ಅವ್ರು ಅಂತ ಭೂಮಿ ಕೇಳ್ತಾಳೆ. ಅಪೇಕ್ಷಕ ನಿನ್ನ ಕರಿ ಅಂದಾಗ ನಾನು ನಿನ್ ತರನೇ ಯೋಚನೆ ಮಾಡ್ದೆ, ಆದ್ರೆ ನೀನೇನ್ ಎದ್ರುಕೋಬೇಡ, ಅವ್ರ ನಗ್ತಾ ನಗ್ತಾನೆ ನಿನ್ ಕರ್ಕೊಂಡ್ ಬರಕ್ ಹೇಳಿದ್ರು, ನೀನ್ ಹೋಗು, ನೀನ್ ಒಳ್ಳೆತನ ಎಂತ ಕಟಕರ್ನು ಕಾಮಧೇನು ಮಾಡ್ಬಿಡುತ್ತೆ ಅಂತ ಪಲ್ಲವಿ ಹೇಳ್ತಾರೆ. ಅಯ್ಯೋ ಹಾಗೆಲ್ಲ ಏನಿಲ್ಲ ಬಿಡಿಯಕ್ಕ, ನಾನು ಹೋಗ್ತೀನಿ ಅಂತೇಳಿ ಭೂಮಿ ಅಪೇಕ್ಷನ್ ರೂಮಿಗೆ ಬರ್ತಾಳೆ. ಅಪೇಕ್ಷಾ ಭೂಮಿನ ನೋಡಿದ್ದೆ, ಅರೆ ಭೂಮಿ ಬಂದ್ಯಾ, ಬಾ ಕುಂತ್ಕೋ, ನಿಧಾನ, ನೀನ್ ಚೆನ್ನಾಗಿರ್ಬೇಕು. ಸಾರಿ ಭೂಮಿ, ನೀನು ಈ ಮನೆಗ್ ಬಂದಾಗ ನಾನ್ ನಿನ್ನ ಒಪ್ಕೊಂಡೇ ಇರ್ಲಿಲ್ಲ, ಆದ್ರೆ ಈಗ ನಾನ್ ನಿನ್ನ ಸಂಪೂರ್ಣವಾಗಿ ಒಪ್ಕೊಂಡಿದ್ದೀನಿ, ನಿಂಗೆ ಏನಾದ್ರೂ ನಾನು ಗಿಫ್ಟ್ ಕೊಡ್ಬೇಕಲ್ವಾ, ಅದಕ್ಕೆ ನಿನ್ನ ಇಲ್ಲಿ ಕರೆಸ್ದೆ ಅಂತ ನಗ್ನಗ್ತಾ ಮಾತಾಡ್ತಾ ಇದ್ದ ಅಪೇಕ್ಷಾ ಸಡನ್ ಆಗಿ ಚೇಂಜ್ ಆಗಿ ಗಟ್ಟಿಯಾಗಿ ಭೂಮಿನ ಇಟ್ಕೊಂಡು, ನಾನ್ ನಿನ್ನ ಒಪ್ಕೊಂಡ್ ಬಿಟ್ಟಿದ್ದೀನಿ ಅಂತ ಅನ್ಕೊಂಡ್ಯಾ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಂಜನಾ ಬಂದು, ಏಯ್ ಏನೇ ನಿನ್ನ ಅಜಿತ್ ಹೆಂಡ್ತಿ ಅಂತ ಒಪ್ಕೊಂಡ್ ಬಿಟ್ಟಿದೀವಿ ಅಂತ ಅನ್ಕೊಂಡಿದ್ಯಾ, ನಿನ್ನಂತವಳ್ ಚಪ್ಲಿನೂ ಈ ಮನೆ ಒಳಗಡೆ ಬರಕ್ ಬಿಡಲ್ಲ, ಅಂತದ್ರಲ್ಲಿ ನಿನ್ನ ಈ ಮನೆ ಸೊಸೆ ಅಂತ ಒಪ್ಕೊಂಡ್ ಬಿಡ್ತೀವಂತ ಹೆಂಗ್ ಅನ್ಕೋಬಿಟ್ಟೆ ನೀನು ಅಂತ ಅಂಜನಾ ಹೇಳ್ತಾಳೆ. ನಿನ್ಗೆ ನಮ್ಮನೆ ಕೆಲ್ಸದವಳಾಗೋಕೆ ಯೋಗ್ಯತೆ ಇಲ್ಲ, ಇನ್ನು ನೀನು ನಮ್ಮ ಲೆವೆಲ್ಗೆ ನಿಂತ್ಕೋಬೇಕು ಅನ್ನೋ ಆಸೆ ನಿನ್ನ ನಿನ್ಗೆ ಅಂತ ಅಪೇಕ್ಷೆ ಹೇಳ್ತಾಳೆ. ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಅಜಿತ್ನ ಇಷ್ಟಪಟ್ಟಿಯೋ ಅಥವಾ ನಿಮ್ಮಮ್ಮನ ಬಿಡ್ಸಕ್ಕೆ ದುಡ್ಡು ಬೇಕು ಅಂತ ದುಡ್ಡಿಗೆ ಆಸೆ ಪಟ್ಟು ಅವನನ್ನ ಮದ್ವೆಗೆ ಒಪ್ಸ್ತೀಯೋ? ದುಡ್ಡಿಗೆ ಏನಾದ್ರೂ ಆಸೆ ಪಟ್ಟಿದ್ಯಾ ಅಂದ್ರೆ ಅದನ್ನ ನಮ್ಮ ಹತ್ರ ಬೊಗಳು, ಎಷ್ಟು ದುಡ್ಡು ಬೇಕೆ ನಿಂಗೆ ಅದನ್ನ ನಾನ್ ಬಿಸಾಕ್ತೀನಿ, ಆದ್ರೆ ನನ್ನ ಅಜಿತ್ನ ಬಿಟ್ಟು ಇಲ್ಲಿಂದ ತೊಲಗು ಅಂತ ಅಂಜನ ಹೇಳ್ತಾಳೆ. ಭೂಮಿ ಕಣ್ಣೀರಾಗ್ತಾ ಅಜಿತ್ನ ಯಾಕ್ ಮದ್ವೆ ಆಗಿದ್ದು ಅಂತ ನೆನ್ಪ್ ಮಾಡ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜಿತ್ ಮನೆಗ್ ಬರ್ತಾನೆ. ಪಾರ್ಟ್ನರ್ ಅಂತ ಕೂಗ್ತಾ ಇರ್ತಾನೆ. ಅಲ್ಲಿಗೆ ಪಲ್ಲವಿ ಬಂದು, ಅಜಿತ್ ಅಣ್ಣ ಭೂಮಿ ಇಲ್ಲಿಲ್ಲ, ಅಪೇಕ್ಷಕನ್ ರೂಮ್ ಅಲ್ಲಿ ಇದಾರೆ ಅಂತ ಪಲ್ಲವಿ ಹೇಳ್ತಾಳೆ. ಭೂಮಿ ಅಪೇಕ್ಷನ್ ರೂಮ್ ಅಲ್ಲಿ ಇದ್ದಾಳ ಅಂತ ಅಜಿತ್ ಕೇಳ್ತಾನೆ. ಹೌದು, ಅವ್ರೇನೋ ಉಡುಗೊರೆ ಕೊಡ್ತೀನಂತ ಹೇಳಿ ಭೂಮಿನಲ್ಲಿ ಕರ್ಸ್ಕೊಂಡ್ರು ಅಂತ ಪಲ್ಲವಿ ಹೇಳ್ತಾಳೆ. ಅಪೇಕ್ಷಾ ಭೂಮಿಗೆ ಗಿಫ್ಟ್ ಕೊಡ್ತೀನಂತ ಹೇಳಿದ್ಲ, ಇಲ್ಲಿ ಏನೋ ಇದೆ ಅಂತ ಹೇಳಿ ಅಜಿತ್ ಅಪೇಕ್ಷಾ ರೂಮ್ ಕಡೆ ಬರ್ತಾನೆ. ನನ್ ತಮ್ಮನ್ ಸ್ಟೇಷನ್ ಹತ್ರ ಆಫ್ಟರ್ ಆಲ್ ಟೀ ಅಂಗಡಿ ಇಟ್ಕೊಂಡಿರೋಳ್ ನೀನು, ಮನೆ ಆಸ್ತಿ ಹೊಡಿಬೇಕಂತ ಸ್ಕೆಚ್ ಹಾಕಿ ನನ್ ತಮ್ಮನ ಮದ್ವೆ ಮಾಡ್ಕೊಂಡು ಈ ಮನೆಗ್ ಬಂದಿದ್ಯಾ ನೀನು, ಅದು ಅಲ್ದೆ ನಿನ್ ತಮ್ಮ ನಿನ್ ಮಾತ್ನೇ ಕೇಳಿ ಅಂತ ಟೀ ಅಲ್ಲೇನೋ ಮಿಕ್ಸ್ ಮಾಡ್ಕೊಟ್ಟಿದ್ಯಾನೆ ಅಂತ ಅಪೇಕ್ಷೆ ಹೇಳ್ತಾಳೆ. ನಿನ್ನಂತ ಗತಿಗೆಟ್ಟಿರೋಳು ಈ ಮನೆ ಸೊಸೆ ಆಗ್ತಾಳಂತ ಆಸೆನಾ, ಮಾಟ ಮಂತ್ರ ಏನಾದ್ರು ಮಾಡ್ಸಿದ್ಯಾನೆ ಅಜಿತ್ಗೆ, ಅದೇನಿದೆ ಅಂತ ಬೊಗ್ಳು ಅಂತ ಅಂಜನ ಹೇಳ್ತಿರ್ತಾಳೆ. ಇಬ್ರು ಭೂಮಿಗೆ ತುಂಬಾನೇ ಟಾರ್ಚರ್ ಕೊಡ್ತಾ ಎಳ್ದಾಡ್ತಾ ಇರ್ತಾಳೆ. ಒಂದ್ ತಿಳ್ಕೊ, ಈ ಮನೆ ಸೊಸೆ ಯಾವತ್ತಿದ್ರು ನಾನೇ ಕಣೆ, ನೀನ್ ಟೀ ಅಂಗಡಿಗೆ ಬೆಂಕಿ ಹಚ್ತವಳು, ನಿನ್ಗೆ ಏನ್ ಬೇಕಾದ್ರೂ ಮಾಡ್ಬಲ್ಲೆ ಭೂಮಿ, ನಿನ್ಗೆ ಪ್ರಾಣದ ಮೇಲೆ ಏನಾದ್ರು ಭಯ ಇದ್ರೆ ಇಲ್ಲಿಂದ ಓಡೋಗ್ಬಿಡು ಅಂತ ಅಂಜನ ಹೇಳ್ತಾಳೆ. ನೋಡು ನೀವು ನನ್ ಮಾತ್ ಸ್ವಲ್ಪ ಕೇಳಿ ಅಂತ ಭೂಮಿ ಏನೋ ಹೇಳಕ್ ಬರ್ತಾಳೆ. ಏಯ್ ನಿನ್ ಮಾತ್ನ ನಾವೇನೆ ಕೇಳೋದು, ಬಾರೆ ಇಲ್ಲಿ ತೊಲ್ಗೆ ಇಲ್ಲಿಂದ ಅಂತೇಳಿ ರೂಮಿಂದ ಆಚೆ ತಳ್ಬಿಡ್ತಾಳೆ. ಕೆಳಗಡೆ ಬೀಳ್ತಿದ್ದ ಭೂಮಿನ ಅಜಿತ್ ಅಷ್ಟ್ರಲ್ಲಿ ಬಂದ್ ಇಟ್ಕೊಂತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.